ಎಲ್ಲೋಯ್ತಪ್ಪ ಇದು? ಎಲ್ಲಿ ಕಳೀತು? ಎಲ್ಲೂ ಸಿಗ್ತಾನೆ ಇಲ್ವಲ್ಲ, ಏನು ಮಾಡೋದು ಇವಾಗ? ಹಲೋ ಆಂಟಿ, ಆಂಟಿ ರೀ, ಯಾವಾಗ ಬಿತ್ರಿ? ನನ್ನನ್ನು ಆಂಟಿ ಆಂಟಿ ಅಂತ ಕೂಗಾಕತ್ತಾಳ. ಅಮ್ಮ, ಅಮ್ಮ! ಆಂಟಿ ಏನಾಯ್ತ್ರಿ? ಆಂಟಿ ಏನಾಯ್ತ್ರಿ? ದೆವ್ವ, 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 ದೆವ್ವ ಐತೆ ಇಲ್ಲಿ. ದೆವ್ವ. ಆಂಟಿ ನಾನದು, ನನ್ನ ದೆವ್ವ ಅಲ್ಲ, ನನ್ನ ಮನುಷ್ಯಳು. ನನ್ನ ದೆವ್ವ ಅಲ್ಲ, ಆತ್ಮ ಅಲ್ಲ, ನಾನು ಮನುಷ್ಯಳು. ಅದು ನನಗೆ ಗೊತ್ತಿದೆ, ನೀ ಕೈ ತೆಗಿ ಫಸ್ಟು. ಅಷ್ಟೇ ಅಷ್ಟೇ ದೂರ ನಿಂತ್ಕೊಂಡು ಮಾತಾಡು ನೀನು. ಯಾಕಂಟಿ, ಏನಾಯ್ತು? ಯಾಕೆ ಇಷ್ಟೊಂದು ಎದ್ರುಕೊಂಡಿದ್ದೀರಾ? ನಿನ್ನ ಅಜ್ಜಿ ಪಿಂಡ, ನೀನು ಆಂಟಿ ಅಂದಿದ್ದಕ್ಕೆ ನಾನು ಎದ್ರುಕೊಂಡಿದ್ದೀನಿ. ಆಂಟಿ ಅಂದಿದ್ದಕ್ಕೆ ಎದ್ರುಕೊಂಡ್ರಾ? ಹೌದು ಕಣೆ, ನೀನು ಆಂಟಿ ಅಂದಿದ್ದಕ್ಕೇನೆ ನಾನು ಎದ್ರುಕೊಂಡಿರೋದು. ಸ್ವಲ್ಪ ನಮ್ಮ ಮಾನ ಮರ್ಯಾದೆ ಇಲ್ಲ, ಯಾರಿಗೆ ಆಂಟಿ ಅಂತ ಕರಿಬೇಕು ಅಂತ? ಅಯ್ಯೋ ಆಂಟಿ, ನಿಮ್ಗೆ ಆಂಟಿ? ಅಯ್ಯೋ ದೇವ್ರೆ. ನೋಡು, ಮತ್ತೆ ಮತ್ತೆ ಆಂಟಿ ಅಂತ ಅಂತ ಇದ್ರೆ ಇಲ್ಲೇ ಯಾವುದಾದ್ರೂ ಲಾರಿ ಬೈಯಲ್ಲಿ ಕೊಟ್ಬಿಟ್ಟು ಹೋಗ್ತೀನಿ ಅಷ್ಟೇ. ನಿನ್ನನ್ನು, ನೀನು ಯಾರು ಅಂತಾನೆ ಗೊತ್ತಿಲ್ಲ, ಅದರಲ್ಲೂ ಆಂಟಿ ಆಂಟಿ ಅಂತ ಕರೀತಾ ಇದೆಯಾ? ಹಾಂ, ಏನೇ ನಿಂಗೆ ತಿಂದಿದ್ ಕೊಬ್ಬ? ಆಂಟಿ, ನೀಟಮ್ಗೆ ಮಾತಾಡಿ, ತಿಂದಿದ್ ಕೊಬ್ಬ ಓದಿದ್ದು ಅಂತ ಮಾತಾಡಬೇಡಿ. ಇಲ್ಲಿಂದ ಆಂಟಿ ಅಂದೆ ಸುಮ್ಮನೆ ಮುಚ್ಕೊಂಡು ಹೋದ್ರೆ ಸರಿ, ಇಲ್ಲ ಅಂದರೆ ಇಲ್ಲೇ ಯಾವುದಾದ್ರೂ ಲಾರಿ ಬಾಯಲ್ಲಿ ಹಾಕ್ಬಿಟ್ಟು ಸುಮ್ಮನೆ ಹೋಗ್ತಾ ಇರ್ತೀನಿ. ಇವಮ್ಮ ಇನ್ ಮೆಂಟ್ಲ, ಮೊದಲಿಂದ ಹೋಗ್ಬೇಕು, ಇಲ್ಲಾಂದ್ರೆ ನನ್ನ ಸಾಯಿಸ್ಬಿಟ್ರೆ ಸಾಯಿಸ್ಬಿಟ್ಲೇನೆ ಇವಳು. ಕಳ್ಚ್ಕೋ, ಮೊದ್ಲಿಂದ ಕಳ್ಚ್ಕೋ, ಇಲ್ಲ ಅಂದ್ರೆ ನನ್ನ ಮೈಯಲ್ಲಿ ದೆವ್ವ ಅಲ್ಲ ಭೂತನೇ ಬರ್ತೈತೆ ಅಷ್ಟೇ. ಇವಾಗ ಕಳ್ಚೋಳೆ, ಕಳ್ಚ್ಕೊಂಬಿಡೆ ಇಲ್ಲಿಂದ, ಹೇಳ್ತಾ ಇದ್ದೀನಿ ನೋಡು, ಮುಚ್ಕೊಂಡು ಇಲ್ಲಿಂದ ರೈಟ್ ಹೇಳ್ತಾ ಇರೋ. ಈ ಪುಷ್ಪಕ್ಕನ ಎದ್ರಕೊಂಡವ್ರು ಯಾರು ಉಳ್ದಿಲ್ಲ, ಮುಂದೆ ಉಳಿಯೋದು ಇಲ್ಲ. ಮೊದಲಿಂದ ಹೋಗೋಣ. ನೋಡಿ ಫ್ರೆಂಡ್ಸ್, ನಾನೇನಾದ್ರು ನೀವು ನೋಡೋಕೆ ಆಂಟಿ ಥರ ಕಾಣಿಸ್ತಾ ಇದ್ದೀನ? ಹಾಂ, ಇವರಪ್ಪ ಇಟ್ಟಿದ್ದ ನನಗೆ ಹೆಸರು ಆಂಟಿ ಅಂತ? ಎಷ್ಟು ದಿಮಾಕ್ ಇವರಿಗೆ. ಹೊರಗಿಂದ ಬರ್ತಾರೆ, ನನಗೆ ಆಂಟಿ ಆಂಟಿ ಅಂತ ನೈಸ್ ಮಾಡ್ಕೊಂಡ್ ಬರ್ತಾರೆ. ಕಲ್ತಿರೋದು ನಾಲ್ಕು ಅಕ್ಷರ ಇರಂಗಿಲ್ಲ, ಎದ್ದು ಹೇಳಿದ್ರೆ ನಾಲ್ಕು ಅಕ್ಷರ ಬರಂಗಿಲ್ಲ, ಆ ಮಾಸ್ತರ್ ಕೇಳಿದ್ರೆ ಎರಡು ಅಕ್ಷರ ಬರಂಗಿಲ್ಲ, ಇವಕ್ಕೆ ಆಂಟಿ ಆಂಟಿ ಅಂತೆ. ದಿಮಾಕು, ಒಣ ದಿಮಾಕು. ಹೋಗ್ಲಿ ಬಿಡ್ರಿ. ನನ್ನ ವಿಡಿಯೋ ಇಷ್ಟ ಆದರೆ ಬೇಗ ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.